ಹಲೋ.
ಸರ್ ನಮಸ್ಕಾರ, ದಯಾನಂದ್ ಮಾತಾಡೋದು ಸರ್.
ಓ ಸರ ನಮಸ್ತೆ, ಹೇಗಿದ್ದೀರಿ?
ಸರ್ ಚೆನ್ನಾಗಿದ್ದೀನಿ, ಬರ್ತೀನಿ ಅಂದ್ರೆ ಒಂದು ಗಂಟೆ ಮುಗಿಸ್ಕೊಂಡು.
ಅಯ್ಯೋ, ಅವನು ನಮ್ದು ಪಾಸ್ ಓವರ್ ಮಾಡಕ್ ಆಗಿಲ್ಲ, ಐದೂವರೆ ಆಗೋಯ್ತು.
ಹಾಂ,
ಈ ನಾಲ್ಕು ನಾಗಪ್ರಸನ್ನ ಸಾಹೇಬರು ಮುನ್ನೂರು ಕೇಸುಗಳು ನಾನೂರು ಕೇಸುಗಳು ಹಾಕೋತಾರೆ.
ಹೌದೌದು
ಆರು ಗಂಟೆ ಆಗೋಯ್ತು, ಆಚೆಗೆ ಬರೋಷ್ಟೊತ್ತಿಗೆ ಮಳೆ.
ಹೌದು
ನಿಮ್ಮ ಅಧ್ಯಕ್ಷ ಫೋನ್ ಮಾಡಿ ಟಾರ್ಚರ್ ಮಾಡ್ದ.
ಹೌದು.
ಆಮೇಲೆ ಅವ್ರು ತಪ್ಪಾಗಿ ಅಲ್ಲ ತಪ್ಪಾಗಿ ತಿಳ್ಕೊಬಿಡ್ತಾರೆ.
ನಮ್ಮ ಅಧ್ಯಕ್ಷ ನಮ್ಮ ಅಧ್ಯಕ್ಷ ಹಾಂ
ಆಮೇಲೆ ಬಾಪ ಅವ್ರದ್ದು ಕೊಟ್ಬಿಟ್ಟು ಬಂದ್ಬಿಡೋಣ ಬಾರೋ ಬಾರೋ ಅಂತಂದ.
ಹ್ಞೂ
ಆಮೇಲೆ ಆರು ಗಂಟೆ ಆಗುತ್ತೆ ಅಂತಂದೆ. ಆಮೇಲೆ
ಫೋನೇ ತೆಗಿತಾ ಇಲ್ಲ, ಒಂದು ಸ್ವಲ್ಪ ಫೋನ್ ಮಾಡಿ ಹೇಳ್ಬಿಡಿ. ಅದು ಅತ್ಲ ಮುಗಿಸೇ ಬಿಡ್ತೀವಲ್ಲ, ಸ್ಟೇಟ್ಮೆಂಟ್ ಮಾಡ್ಕೊಂಡು ಬಿಡ್ತಿದ್ನಲ್ಲ ಸರ್ ಅತ್ಲಾಗೆ.
ಈಗ ಈಗ ನಾಳೆ ಹೆಂಗ್ ಮಾಡೋಣ, ನಾಳೆ ಮುಗಿಸ್ಬಿಡೋಣ, ದುಡ್ಡು ರೆಡಿ ಮಾಡಿಟ್ಟಿದ್ದಾನೆ,
ಹ್ಞೂ ಸರ್, ಅದ್ರ ಮನೆ ಹಾಳಾಗ್ಲಿ, ಬಂದ್ಬಿಡಿ, ಮುಗಿಸ್ಬಿಡ್ತೀನಿ ಸರ್ ಬೆಳಿಗ್ಗೆನೆ ಸರ್.
ನಾಳೆ ಮುಗ್ಸಾಕಣ ಇರಿ.
ಖಂಡಿತ ಬಂದ್ಬಿಡಿ ಸರ್ ಅತ್ಲಾಗೆ.
ನಾಳೆ ಒಂದು ಹನ್ನೆರಡು ಒಂದು ಗಂಟೆ ಹಂಗೆ ಬರ್ತೀನಿ ಕೆ ಆರ್ ಪುರಂ.
ಸರ್ ಹನ್ನೆರಡು ಒಂದು ಗಂಟೆನೂ ಬೇಡ ಸರ್, ಬೆಳಿಗ್ಗೆನೆ ಬಂದ್ಬಿಡಿ ಸರ್. ಬೆಳಿಗ್ಗೆನೆ ಫಸ್ಟ್ ಅವರಲ್ಲಿ ಚಕ ಚಕ್.
ಇಲ್ಲ, ನಂದು ನಂದು ಇವತ್ತು ಫಸ್ಟ್ ಅವರಲ್ಲಿ ಹೋಗಿಲ್ಲ, ನಮ್ದು ಮ್ಯಾಟ್ರ್ಗಳಿರುತ್ತೆ, ನಾನು ತಪ್ಸ್ಕೊಂಡು ತಪ್ಸ್ಕೊಂಡು ಬರೋದು. ಇವತ್ತು ಫಸ್ಟ್ ಅವರಲ್ಲಿ ಹೋಗಿಲ್ಲ, ನಾಳೆ ಫಸ್ಟ್ ಅವರಲ್ಲಿ ಹೋಗ್ಬೇಕು.
ಇಲ್ಲ, ಬೆಳಗ್ಗೆ ಒಂದು ಐಡಿಯಾ ಮಾಡ್ತೀರಾ, ಹತ್ತು ಗಂಟೆ ಒಳಗೆ ನಾನು ಬೆಳಗ್ಗೆ ಒಂದು ಎಂಟುವರೆಗೆ ಬಂದ್ಬಿಡ್ತೀನಿ, ಹತ್ತು ಗಂಟೆ ಮುಗಿಸೇ ಬಿಡ್ತೀನಿ, ಬಂದ್ಬಿಡ್ತೀರ ಅತ್ಲಾಗೆ. ಆಮೇಲೆ ನೀವು ಕೋರ್ಟಿಗೆ ಹೋಗ್ಬಿಡುವಂತ್ರಿ.
ಎಂಟೂವರೆಗೆ ನನ್ನ ಮಗನ್ನ ಸ್ಕೂಲ್ಗೆ ಬಿಟ್ಬಿಟ್ಟು, ಹ್ಞೂ ಆಮೇಲೆ ನಮ್ದು ಡೈಲಿ ರೂಟೀನ್ ಇರುತ್ತೆ ಇಷ್ಟೊತ್ತಿಗೆ ಅಂತ.
ಹೌದಾ? ಹೌದೌದು
ಬೆಳಗ್ಗೆ ಎದ್ದೇಳೋದು ಕಷ್ಟ. ನಾಳೆ ಒಂದು ಕೆಲಸ ಮಾಡ್ತೀನಿ, ಬೇಗ ಫಸ್ಟ್ ಲಿಸ್ಟಲ್ಲೇ ಇದೆ ನನ್ನ ಮ್ಯಾಟ್ರ್ಗಳು ಎಲ್ಲ ಒಳಗೆ ಇದೆ.
ಹೌದು. ಹಾಂ ಹಾಂ ಅವ್ರಿಗೊಂದು ಫೋನ್ ಮಾಡಿ ಹೇಳ್ಬಿಡಿ ಬಂದರೆ. ಏನು ಗೊತ್ತಾ, ಹತ್ತು ನಿಮಿಷ ಅಂದರೆ ಇಪ್ಪತ್ತು ನಿಮಿಷದೊಳಗೆ ಸ್ಟೇಟ್ಮೆಂಟ್ ಮಾಡಿ ಮುಗಿಸ್ಬಿಟ್ಟು ಸೈನ್ ಹಾಕ್ಬಿಡ್ತೀನಿ, ನೀವು ಹೋಗಲ್ಲ ಹೋಗ್ಬಿಡಿ, ನಾವೇನು ಉಳ್ದಿದ್ದ ಕೆಲಸ ನಾವು ಮಾಡ್ಕೊಂತ ಹೋಗ್ತೀವಿ.
ನಾನು ಹೇಳ್ತೀನಿ ಬಿಡಿ. ಹ್ಞೂ ನೀವು ಸೈನ್ ಹಾಕ್ಸ್ಕೊಂಬಿಡಿ, ಅದೇನು ಮುಗಿಸ್ಕೊಂಬಿಡಿ, ಆಮೇಲೆ ಹೋಗ್ಬಿಡೋಣ.
ಹಾಂ
ನನಗೂ ನನಗೂ ನಾಳೆ ಜಾಸ್ತಿ ಮ್ಯಾಟ್ರಸ್ ಇದೆ.
ಸರಿ ಬನ್ನಿ ಸರ್. ಅವರು ಏನು ಗೊತ್ತಾ, ಬಿಲೀವ್ ಮಾಡೋದಿಲ್ಲ ಸುಮ್ಮನೆ ಇನ್ಸ್ಪೆಕ್ಟ್ರು, ಗೊತ್ತಲ್ಲ ನೀವೇ ನೋಡಿದ್ರಲ್ಲ, ಅಪ್ಪ ದೇವ್ರೆ ಹೆದರ್ಕೊಂಡು ಸಾರ್ ಅವರೆಲ್ಲ ಸ್ನೇಹಿತರಿದ್ದಾರೆ ಸರ್ ಅಂದ್ರೆ.
ಹಾಂ ಹ್ಞೂ ಆಯ್ತು ಸರ್. ಈಗ ನಾವು ಎದುರಿಸ್ಬೇಕು ಅಂದಿದ್ರೆ ಮೂರು ದಿನ ಏನ್ ಬೇಕಾದ್ರೂ ಮಾಡ್ಬೋದಾಗಿತ್ತು
ಹಾಂ ಇಲ್ಲ ನೋಡಪ್ಪ ಹಂಗೆ ಹಂಗೆ ಅಂದ್ರೆ, ಇಲ್ಲ ಬನ್ನಿ ಸರ್ ಅಂತಂದು.
ಸರ್.
ಸರ್ ನಿಮಗೆ ವಿಶ್ವಾಸ ಇಲ್ದೇನೆ
ಈಗ ಸರ್ ಈಗ ಈಗ ನಾವು ಹೊತ್ಕೊಂಡು ಹೋಗೋದು ಏನಿದೆ ಸರ್?
ಸರ್, ನಿಮಗೆ ವಿಶ್ವಾಸ ಇಲ್ದೇನೆ ಇರ್ಬೋದು, ನಮಗೆ ವಿಶ್ವಾಸ ಇದೆ ಸರ್.
ಹಾಂ,
ಹಂಗೆ ಹೊಟ್ಟೆ ಮೇಲೆ ಹೊಡೆಯೋದಾದ್ರೆ ಹೋಗಿ ಸರ್ ಅದೇನು ಮಾಡ್ಕೊಳ್ಳಿ ಸರ್ ಅನ್ನೋರು.
ಮೂರು ದಿನ ನಾಲ್ಕು ದಿನ ಬೇಕಾ ಸರ್ ಹೊಟ್ಟೆ ಮೇಲೆ ಹೊಡಿಯೋಕ್ಕೆ?
ಬೇಡ ಸರ್ ಅಂತಂತ ಹೇಳಿದೆ.
ಹ್ಞೂ
ಆಯ್ತು ಕರೆದು ಮುಗಿಸ್ಬಿಡಪ್ಪ ನೀನು, ನನಗೆ ಹೇಳ್ದಂಗೆ ಮುಗಿಸ್ಬಿಡಪ್ಪ, ನೀನೇನು ಮಾಡ್ತೀಯ ಅಂತಂತ ಹೇಳಿ ಭಯ.
ಈಗ ಇನ್ಸ್ಪೆಕ್ಟರ್ ಪಾಪ, ಈಗ ಅವ್ರ ಪ್ಲೇಸಲ್ಲಿ ಯಾರೇ ಇದ್ರು ಆತಂಕ ಪಡೋದು ಸಹಜ ಸರ್.
ಹೌದು ಸರ್, ಈಗ ನನಗೂ ಹೆದರಿಕೆನೆ, ಬಟ್ ಆದ್ರೂ ನನಗೆ ವಿಶ್ವಾಸ ಅನ್ನೋದು ಒಂದು ನಂಬಿಕೆ ಅಂಡಿದ್ದೀನಿ ಅಷ್ಟು ಬಿಟ್ಟರೆ ಬೇರೆ ಇನ್ನೇನಿಲ್ಲ, ಹಂಗೇನೆ.
ತಲೆ ಕೆಡ್ಸ್ಕೊಬೇಡಿ ಬಿಡಿ ಸರ್.
ಹಾಂ ಸರಿ ಸರ್, ಆಯ್ತು.
ನಾನು ನಾಳೆ ಒಂದು ಒಂದು ಗಂಟೆ ಅಷ್ಟೊತ್ತಿಗೆ ಬಂದ್ಬಿಡ್ತೀನಿ.
ಹಾಂ ಆಯ್ತು ಆಯ್ತು ಬನ್ನಿ ಸರ್.
Okay okay.